We respect our friends, partners, who I believe are sincerely interested in resolving all issues related to this conflict. This is primarily the People's Republic of China, Brazil, India.
You are a big country, you have big influence.
ಸ್ನೇಹಿತರೆ, ಇತ್ತೀಚೆಗೆ ಪ್ರಧಾನಿ ಮೋದಿ Ukrain ಅಧ್ಯಕ್ಷ ಜೆಲೆನ್ಸ್ಕಿಯನ್ನ ಭೇಟಿಯಾಗಿದ್ರು. ಅಲ್ಲದೆ ಅದಕ್ಕೂ ಒಂದು ತಿಂಗಳು ಮುಂಚೆ Russia ಅಧ್ಯಕ್ಷ Vladimir Putin ಅವರನ್ನ ಕೂಡ ಭೇಟಿ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ Russia ಮತ್ತು Ukrain ಯುದ್ಧವನ್ನ ನಿಲ್ಲಿಸಲಿಕ್ಕೆ ಭಾರತ ಮಾತುಕತೆ ನಡೆಸ್ತಾ ಇದೆಯಾ ಎಂಬ ಚರ್ಚೆ ಶುರುವಾಗಿದೆ. ಈ ಬಗ್ಗೆ ಸ್ವತಃ ಪುಟಿನ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. Russia ಮತ್ತು Ukrain ನಡುವೆ ಶಾಂತಿ ಮಾತುಕತೆಗಳಲ್ಲಿ ಚೀನಾ ಮತ್ತು ಬ್ರೆಜಿಲ್ ಜೊತೆಗೆ ಭಾರತ ಪ್ರಮುಖ ಪಾತ್ರವನ್ನ ವಹಿಸ್ತದೆ ಅಂತ ಅಧ್ಯಕ್ಷ Vladimir Putin ಹೇಳಿದ್ದಾರೆ. ಇದಲ್ಲದೆ ಯುದ್ಧ ಆರಂಭವಾದ ಮೊದಲ ವಾರಗಳಲ್ಲಿ Russia ಮತ್ತು Ukrain ಸಮಾಲೋಚಕರ ನಡುವೆ ನಡೆದಂತಹ ಪ್ರಾಥಮಿಕ ಒಪ್ಪಂದ ಎಂದಿಗೂ ಕೂಡ ಕಾರ್ಯರೂಪಕ್ಕೆ ಬರಲಿಲ್ಲ. ಆದರೆ ಇದು ಮಾತುಕತೆಗಳಿಗೆ ಆಧಾರವಾಗಿ ಕಾರ್ಯವನ್ನು ನಿರ್ವಹಿಸಬಹುದು ಅಂತ ಪುಟಿನ್ ಹೇಳಿದ್ದಾರೆ. ಹೀಗಂತ ಖಾಸಗಿ ಸುದ್ದಿ ಸಂಸ್ಥೆಯೊಂದು ವರದಿ ಮಾಡಿದೆ. ಇನ್ನು ಪ್ರಧಾನಿ Narendra Modi ಅವರ Russia ಭೇಟಿಯ ತಿಂಗಳ ನಂತರ, ಅಂದ್ರೆ ಸುಮಾರು ಒಂದು ತಿಂಗಳಾಯಿತು, ಇದರ ನಂತರ ಇದೀಗ ಪುಟಿನ್ ಈ ಹೇಳಿಕೆ ನೀಡಿದ್ದಾರೆ. Ukrain ಸಂಘರ್ಷದ ಆರಂಭದ ನಂತರ ಪ್ರಧಾನಿ ಜುಲೈ ತಿಂಗಳಲ್ಲಿ ಮೊದಲ ಬಾರಿಗೆ Russia ಪ್ರವಾಸವನ್ನ ಮಾಡಿದ್ರು. ನಂತರ ಅವರ ಇತ್ತೀಚಿನ Ukrain ಭೇಟಿ ಸಹ ದಶಕಗಳಲ್ಲಿ ಯಾವುದೇ ಭಾರತೀಯ ಪ್ರಧಾನಿ ಮಾಡದ ಮೊದಲನೆಯ ಭೇಟಿ ಅಂತ ಅನ್ಸ್ಕೊಂಡಿತ್ತು. ಇನ್ನು ಭೇಟಿಯ ಸಮಯದಲ್ಲಿ ಪುಟಿನ್ ತಮ್ಮ ನಿವಾಸದಲ್ಲಿ ಖಾಸಗಿ ಸಭೆ ಮತ್ತು ಭೋಜನಕ್ಕೆ ಪ್ರಧಾನಿ ಮೋದಿಗೆ ಆಹ್ವಾನವನ್ನ ನೀಡಿದ್ರು. ಇದು ಭಾರತೀಯ ನಾಯಕರ ಭೇಟಿಗೆ Russia ದ ಮಹತ್ವವನ್ನ ಸ್ಪಷ್ಟವಾಗಿ ಪ್ರತಿಬಿಂಬಿಸ್ತದೆ ಅಂತ ಹೇಳಲಾಗಿತ್ತು. ಇದಲ್ಲದೆ ಉಭಯ ದೇಶಗಳ ನಡುವಿನ ದ್ವಿಪಕ್ಷೀಯ ಬಾಂಧವ್ಯ ವೃದ್ಧಿಗೆ ನೀಡಿದಂತಹ ಕೊಡುಗೆಗಾಗಿ ಪ್ರಧಾನಿ ಮೋದಿ ಅವರಿಗೆ Russia ಅಧ್ಯಕ್ಷ ಪುಟಿನ್ ಅವರು Order of Saint Andrew the Apostle ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಇನ್ನೊಂದು ಕಡೆ Russia ಮತ್ತು Ukrain ನಡುವಿನ ಯುದ್ಧವನ್ನ ಕೊನೆಗೊಳಿಸಲಿಕ್ಕೆ ಭಾರತದ ಸಂಭಾವ್ಯ ಪ್ರಭಾವದ ಬಗ್ಗೆ Ukrain ಅಧ್ಯಕ್ಷ Volodimir Zelensky ಇತ್ತೀಚೆಗೆ ಒತ್ತಿ ಹೇಳಿದ್ದಾರೆ. ಈ ನಡುವೆ ಪ್ರಶ್ನೆಯೊಂದಕ್ಕೆ ಉತ್ತರ ನೀಡಿದಂತಹ Ukrain ಅಧ್ಯಕ್ಷ ಜೆಲೆನ್ಸ್ಕಿ, ಭಾರತ ಮತ್ತು ಭಾರತೀಯರು Russia ದ ಬಗ್ಗೆ ತಮ್ಮ ಮನೋಭಾವವನ್ನ ಬದಲಾಯಿಸಿದ್ರೆ ಈ ಯುದ್ಧ ಕೊನೆಗೊಳ್ತದೆ. ಯಾಕಂತ ಹೇಳಿದ್ರೆ ಪುಟಿನ್ ಸ್ವತಃ ಅದನ್ನ ನಿಲ್ಲಿಸ್ತಾರೆ. ಪ್ರಧಾನಿ ಮೋದಿಯವರು ಆಗಸ್ಟ್ನಲ್ಲಿ ಕಿಯಾವ್ಗೆ ಭೇಟಿ ನೀಡಿದ ನಂತರ Ukrain ಗೆ ಭೇಟಿ ನೀಡಿದ ಮೊದಲ ಭಾರತೀಯ ಪ್ರಧಾನಿ ಎಂಬ ಇತಿಹಾಸವನ್ನು ನಿರ್ಮಿಸಿದ ನಂತರ ಜೆಲೆನ್ಸ್ಕಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ಇದಲ್ಲದೆ ಯುದ್ಧವನ್ನ ಕೊನೆಗೊಳಿಸಲಿಕ್ಕೆ ಭಾರತ ತನ್ನ ಪರವಾಗಿರ್ಬೇಕು ಅಂತ Ukrain ಬಯಸ್ತದೆ ಮತ್ತು Russia ಹಾಗೂ Ukrain ನಡುವೆ ಸಮತೋಲನ ಕಾಯ್ದುಕೊಳ್ಳೋದನ್ನ ಮಾಡಬಾರ್ದು. ಭಾರತ Russia ದಿಂದ ತೈಲವನ್ನ ಖರೀದಿಸೋದನ್ನ ನಿಲ್ಲಿಸಿದ್ರೆ ಯುದ್ಧವನ್ನ ಉಳಿಸಿಕೊಳ್ಳೋದು Russia ಗೆ ಸವಾಲಾಗಿ ಪರಿಣಮಿಸ್ತದೆ.
ಇದರಿಂದ ಯುದ್ಧ ನಿಲ್ತದೆ ಅಂತ Ukrain ಅಧ್ಯಕ್ಷ ಪರೋಕ್ಷವಾಗಿ ಹೇಳಿದ್ದಾರೆ. ಈ ಮೂಲಕ ಭಾರತದ ಆರ್ಥಿಕ ನಿರ್ಧಾರಗಳ ಪ್ರಭಾವದ ಬಗ್ಗೆಯೂ Ukrain ಅಧ್ಯಕ್ಷ Volodimir Zelensky ಹೇಳಿದ್ದಾರೆ. ಆದ್ರೆ ಇದೀಗ Narendra Modi ಮತ್ತೆ ಯುದ್ಧವನ್ನ ನಿಲ್ಲಿಸಲಿಕ್ಕೆ ಎಂಟ್ರಿ ಕೊಡ್ತಾರಾ, ಮೋದಿ ಮತ್ತೆ ಈ ಕೆಲಸವನ್ನ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಇದೆ. ಯಾಕಂತ ಹೇಳಿದ್ರೆ Narendra Modi ಎರಡೂ ದೇಶಗಳಿಗೆ ಹೋಗಿ ಶಾಂತಿ ಮಂತ್ರವನ್ನ ಜಪಿಸಿ ಬಂದ್ರೂ ಕೂಡ ಯುದ್ಧವನ್ನ ಮಾಡಬೇಡಿ, ಯುದ್ಧ ಮಾಡೋದ್ರಿಂದ ಏನು ಲಾಭ ಇಲ್ಲ ಅಂತ ಹೇಳಿದ ನಂತರ ಕೂಡ ಎರಡೂ ದೇಶಗಳ ಮಧ್ಯೆ ಯುದ್ಧ ಇನ್ನಷ್ಟು ಭೀಕರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಹಾಗಾಗಿ Narendra Modi ಮತ್ತೆ ಈ ನಿರ್ಧಾರವನ್ನ ಮಾಡ್ತಾರಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಈಗ ಕಾಡ್ತಾ ಇದೆ.